ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ತುಂಬ ದಿನ ಆದಮೇಲೆ ನಾನು ನಿಮಗೆ ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಆಗಲೇ ಇಲ್ಲ, ಅದಕ್ಕೋಸ್ಕರ ಎಲ್ಲರ ಹತ್ರನೂ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಏನಪ್ಪ ಅಂದರೆ ಇವತ್ತು ಸ್ಟಾಕ್ ಬಂದದ, ಸೊ ಹಾಗಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ಹಬ್ಬಗಳು ಇರೋದ್ರಿಂದ ಮೈಸೂರು ಸಿಲ್ಕ್ ಸ್ಯಾರೀಸ್ನ ತರಿಸಿದ್ದೀನಿ, ತುಂಬಾ ಚೆನ್ನಾಗಿದ್ದಾವೆ. ನೋಡ್ತಾ ಇದ್ದೀರಲ್ಲ, ಅನ್ಬಾಕ್ಸಿಂಗ್ ವಿಡಿಯೋನ ಹಾಕಿದ್ದೀನಿ ನಿಮಗೋಸ್ಕರ ಅಂತ ಹೇಳಿಬಿಟ್ಟು. ಇನ್ಮೇಲೆ ಕಂಟಿನ್ಯೂ ಆಗಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಸೊ ಹಾಕೋಣ ಅಂತೇಳಿ ಡಿಸೈಡ್ ಮಾಡಿದ್ದೀನಿ. ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ ಆ್ಯಕ್ಚುಲಿ, ಯಾಕಂದರೆ ನಂದು ಪರ್ಸ್ನಲ್ ಪ್ರಾಬ್ಲಮ್ಸ್ ಕೂಡ ತುಂಬ ಇದ್ದವು. ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಹೊಸ ಸ್ಟಾಕ್ ತುಂಬಾ ಬಂತು, ವಿಡಿಯೋ ಮಾಡಿದರೂ ಕೂಡ ಪೋಸ್ಟ್ ಮಾಡಲಿಕ್ಕೆ ಆಗ್ತಾಯಿರಲಿಲ್ಲ. ಹಾಗಾಗಿ ಇನ್ಮೇಲೆ ಕಂಟಿನ್ಯೂ ವೀಡಿಯೋನ ಹಾಕ್ತೀನಿ, ದಯವಿಟ್ಟು ನೋಡಿ. ಕಷ್ಟಪಟ್ಟು ಮಾಡೋರಿಗೆ ಪ್ರೋತ್ಸಾಹ ಮಾಡ್ತೀರಿ ಅಂತ ನಂಬಿದ್ದೀನಿ. ಸೊ ಆ ಧೈರ್ಯದ ಮೇಲೆ ಈ ಒಂದು ಹೊಸ ಕೆಲಸವನ್ನು ನಾನು ಶುರು ಮಾಡಿದ್ದು. ನಿಮ್ಮೆಲ್ಲರ ಪ್ರೋತ್ಸಾಹ ನನಗೆ ಭಾಳಷ್ಟು ಮುಖ್ಯ. ನೀವೆಲ್ಲ ಪ್ರೋತ್ಸಾಹಿಸ್ತೀರಿ ಅಂತೇಳಿ ನಂಬ್ತಾ ಈ ಒಂದು ಕೆಲಸವನ್ನು ನಾನು ಶುರು ಮಾಡಿದ್ದೀನಿ. So Mysuru silk sarees, crepe silk sarees ತುಂಬ ಕಡಿಮೆ ರೇಂಜಲ್ಲಿ ತರಿಸಿರೋದು, ತುಂಬ ಕಡಿಮೆನೇ ನಿಮಗೂ ಕೂಡ ಸಿಗುತ್ತೆ ಸ್ನೇಹಿತರೆ. ನೋಡಿ ವಿಡಿಯೋದಲ್ಲಿ ಸ್ಯಾರೀಸ್ ಹೇಗಿದ್ದಾವೆ ಅಂತ ಹೇಳ್ಬಿಟ್ಟು. ಕಾಂಟ್ರಾಸ್ಟ್ ಕಲರಲ್ಲಿ ನಾನು ಸ್ಮಾಲ್ ಪೆಂಟೆಕ್ಸ್ ಬಾರ್ಡರ್ ಮತ್ತು ದೊಡ್ಡ ಬಾರ್ಡ್ರಲ್ಲಿ ಕೂಡ ಸ್ಯಾರಿನ ತರಿಸಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ, ಈಗಲೇ ನೋಡಿದ ತಕ್ಷಣವೇ ಇಷ್ಟ ಆದರೂ ಕೂಡ ನೀವು ಸ್ಕ್ರೀನ್ಶಾಟನ್ನು ನನಗೆ ಕಳಿಸ್ಬೋದು, ನಾನು ನಿಮಗೆ ಸ್ಯಾರಿನ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೇನೆ. ಸ್ಯಾರಿ ರೇಟನ್ನು ಕೂಡ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಕಲರ್ಸ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಮತ್ತು ಇವನ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಸೊ ತುಂಬ ಕಡಿಮೆ ಬೆಲೆಗೆ ಈ ಸ್ಯಾರೀಸ್ಗಳು ನಿಮಗೆ ಸಿಗ್ತವೆ. ನೋಡ್ತಾ ಇದ್ದೀರಲ್ಲ, ಟ್ರೆಂಡಿಂಗ್ ಸ್ಯಾರೀಸ್ ಎಲ್ಲ ತರಿಸಿದ್ದೀನಿ. ಸೊ ಇನ್ನೂ ಬರೋದು ತುಂಬಾ ಇದೆ. ಸೊ ಬಂದ ತಕ್ಷಣ ನಾನು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಆಮೇಲೆ ಕಾಟನ್ ಬೇಸಸ್ ಸ್ಯಾರೀಸ್ ಕೂಡ ತುಂಬಾ ಸ್ಟಾಕ್ ಬಂದಿದೆ, ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ಇನ್ಮೇಲೆ ವಿಡಿಯೋನ ಮಾಡಿಬಿಟ್ಟು ನಿಮಗೆ ಪೋಸ್ಟ್ ಮಾಡ್ತೇನೆ, ದಯವಿಟ್ಟು ಸಹಕರಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ ಸ್ಯಾರೀಸ್ ಕಲರ್ಸ್ ಯಾವ ರೀತಿಯಾಗಿದೆ ಅಂತ ಹೇಳಿಬಿಟ್ಟು. ಸ್ಯಾರೀಸ್ ಇನ್ನೊಮ್ಮೆ ನಾನು ನಿಮಗೆ ಓಪನ್ ಸ್ಯಾರೀಸ್ ವಿಡಿಯೋ ಕೂಡ ಹಾಕ್ತೀನಿ. ಒಂದು ಸ್ಯಾರಿ ಓಪನ್ ಮಾಡಿಬಿಟ್ಟು ಉಳ್ದಿದ್ದ ಕಲರ್ಸ್ ಎಲ್ಲ ನಿಮಗೆ ಪೋಸ್ಟ್ ಮಾಡ್ತಾ ಹೋಗ್ತೇನೆ. ನೋಡ್ತಾ ಇರಿ, ಇಷ್ಟ ಆದರೆ ಸ್ಕ್ರೀನ್ಶಾಟ್ ಕಳಿಸಿ. ಏನಾದರೂ ನಿಮಗೆ ಕಮೆಂಟ್ ಮಾಡೋದಿತ್ತಂದ್ರೂ ಕೂಡ, ಏನಾದರೂ ಕೇಳೋದಿತ್ತಂದ್ರೂ ಕೂಡ ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೇನೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ಎಲ್ರಿಗೂ thanks ಹೇಳ್ತೇನೆ, ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದೀರಿ ಮತ್ತು ಫಾಲೋ ಮಾಡ್ತಾ ಇದ್ದೀರಿ ನನ್ನ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟನ್ನು, ಅವ್ರಿಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತಾ, ನನ್ನ ಶ್ರಮಕ್ಕೆ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.